ಹುಟ್ಟಿನಿಂದ ನಾನು ಕೆಳಜಾತಿಯವನು. ಆ ದೇವಳದಲ್ಲಿ ಸ್ವಚ್ಛತಾ ವಿಭಾಗದಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾಯಿದ್ದೆ. ಆ ದೇವಳದ ಆಡಳಿತ ಮಂಡಳಿಯಿಂದ ನನಗೆ ಗುರುತಿನ ಚೀಟಿ ಕೂಡ ಇದೆ. ನೇತ್ರಾವತಿ ನದಿಯಲ್ಲಿ ಸ್ವಚ್ಛತೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನೂರಾರು ಶವಗಳು ಅಲ್ಲಿ ತೇಲಿ ಬರ್ತಾಯಿದ್ವು. ಪುರುಷರದು ಕೂಡ ಇರ್ತಿತ್ತು, ಮಹಿಳೆಯರು ಮತ್ತು ಹುಡುಗಿಯರದು ಕೂಡ ಇರ್ತಾಯಿತ್ತು. ಅಂತಹ ಶವಗಳ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನು ಕೊಡುವ ಬದಲಾಗಿ ನನ್ನ ಮೇಲ್ವಿಚಾರಕರು ನನ್ನ ಮೇಲೆ ಜೀವ ಭಯವನ್ನು ಹೇರಿ ಆ ಶವಗಳನ್ನು ಹೂತು ಹಾಕುವಂತೆ, ರಹಸ್ಯವನ್ನು ಕಾಯ್ದುಕೊಳ್ಳುವಂತೆ ಸೂಚನೆಯನ್ನು ಕೊಡ್ತಾಯಿದ್ರು. ನಿರಂತರವಾದ ಜೀವ ಬೆದರಿಕೆ, ಥಳಿತದಿಂದ ಹೆದರಿಕೊಂಡು ನಾನು ಅವರು ಹೇಳಿದಂತೆ ಮಾಡ್ತಾಯಿದ್ದೆ. ಅವರು ಹೇಳಿದ ರೀತಿಯಲ್ಲೇ ಗುಪ್ತವಾಗಿ ಆ ಶವಗಳನ್ನು ಹೂತು ಹಾಕ್ತಾಯಿದ್ದೆ. ಹಾಗೆ ಹೂತು ಹಾಕಿದ್ದವರಲ್ಲಿ ಪುರುಷರ ಶವಗಳು ಇದ್ದವು, ಮಹಿಳೆಯರು ಮತ್ತು ಹುಡುಗಿಯರದು ಕೂಡ ಇರ್ತಿತ್ತು. ಎಷ್ಟೋ ಮಹಿಳೆಯರ ಮತ್ತು ಹುಡುಗಿಯರ ದೇಹದ ಮೇಲೆ ಬಟ್ಟೆಗಳು ಇರ್ತಿರಲಿಲ್ಲ, ಒಳ ಉಡುಪುಗಳು ಇರ್ತಾ ಇರಲಿಲ್ಲ. ಅತ್ಯಾಚಾರ ಆಗಿರಬಹುದು ಅನ್ನುವ ಕುರುಹನ್ನು ನೀಡುವಂತಹ ಗಾಯದ ಗುರುತುಗಳು ದೇಹದ ಮೇಲಿನ ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ವು. ನಾನು ಹೆದರಿಕೊಂಡೇ ಆ ಶವಗಳನ್ನೆಲ್ಲ ಹೂತು ಹಾಕಿದ್ದೇನೆ. ಶಾಲಾ ಸಮವಸ್ತ್ರ ಧರಿಸಿದಂತಹ ಮತ್ತು ಸ್ಕೂಲ್ ಬ್ಯಾಗನ್ನು ಹೊಂದಿದಂತಹ ಬಾಲಕಿಯರ ಶವಗಳನ್ನು ಕೂಡ ನಾನು ಹೂತು ಹಾಕಿದ್ದೇನೆ. ಎರಡು ಸಾವಿರದ ಹತ್ತರಲ್ಲಿ ಕಲ್ಲೇರಿಯ ಸಮೀಪದಲ್ಲಿ ಹನ್ನೆರಡರಿಂದ ಹದಿನೈದು ವರ್ಷದ ಒಳಗಿನ ಶಾಲಾ ಬಾಲಕಿಯ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ನಡೆದಿರುವಂತಹ ಕುರುಹುಗಳು ಕಾಣ್ತಾ ಇದ್ದಂತಹ ದೇಹವನ್ನು ನನ್ನ ಮೇಲ್ವಿಚಾರಕರ ಆಜ್ಞೆಯ ಅನುಸಾರವಾಗಿ ಆ ಶವವನ್ನು ಸ್ಕೂಲ್ ಬ್ಯಾಗ್ ಮತ್ತು ಯೂನಿಫಾರ್ಮ್ ಸಮೇತ ಕೂಡ ಹೂತು ಹಾಕಿದ್ದೇನೆ. ಅವೆಲ್ಲದರ ಪಾಪ ಪ್ರಜ್ಞೆ ನನ್ನನ್ನು ಈಗ ಕಾಡ್ತಾ ಇದೆ. ಹನ್ನೊಂದು ವರ್ಷಗಳ ಹಿಂದೆಯೇ ನಾನು ಆ ಗ್ರಾಮವನ್ನು ತೊರೆದು ತಲೆಮರೆಸಿಕೊಂಡು ಅನ್ಯ ರಾಜ್ಯದಲ್ಲಿ ಹೋಗಿ ಮರೆಮಾಚಿಕೊಂಡು ಇದ್ದೇನೆ ನನ್ನ ಕುಟುಂಬದ ಸಮೇತವಾಗಿ. ನನ್ನ ಮತ್ತು ನನ್ನ ಕುಟುಂಬಕ್ಕೆ ಈಗ ರಕ್ಷಣೆಯನ್ನು ಕೊಡುವುದಾದರೆ ನಾನು ಅಲ್ಲಿಗೆ ಬರ್ತೇನೆ. ಶವಗಳನ್ನು ಎಲ್ಲೆಲ್ಲಿ ಹೂತು ಹಾಕಿದ್ದೇನೆ ಅನ್ನುವುದನ್ನು ಪೊಲೀಸರ ಸಮ್ಮುಖದಲ್ಲಿಯೇ ತೆಗೆದು ತೋರಿಸ್ತೇನೆ. ಹೀಗೆ ನನಗೆ ರಕ್ಷಣೆಯನ್ನು ಕೊಡುವ ಭರವಸೆಯನ್ನು ಕೊಟ್ಟಿದ್ದೇ ಆದರೆ ನಾನು ಪ್ರಾಯಶ್ಚಿತ್ತಾರ್ಥವಾಗಿ ಆ ನನ್ನ ಕುಕೃತ್ಯವನ್ನೆಲ್ಲ ಒಪ್ಪಿಕೊಳ್ತೇನೆ. ಈ ಪ್ರಕರಣವನ್ನೆಲ್ಲ ಬಯಲಿಗೆ ಎಳೆಯುವುದರ ಒಳಗೆ ನನ್ನ ಹತ್ಯೆ ಏನಾದರೂ ಆದರೆ ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ ಅಥವಾ ಮುಂದಿನ ಕ್ರಮಗಳನ್ನು ಜರುಗಿಸುವುದಕ್ಕೆ ಮುಂಚಿತವಾಗಿಯೇ ಸಹಿಯನ್ನು ಹಾಕಿದ ಪತ್ರವನ್ನು ನಾನು ಸರ್ವೋಚ್ಚ ನ್ಯಾಯಾಲಯದ ವಕೀಲರಾಗಿರುವ ಧನಂಜಯ ಅವರಿಗೆ ಕೊಟ್ಟಿದ್ದೇನೆ ಅನ್ನುವ ಸಾರಾಂಶವನ್ನುಳ್ಳ ಪತ್ರದ ಒಕ್ಕಣೆಯನ್ನು ಒಳಗೊಂಡಂತಹ ದೂರನ್ನು ವಕೀಲರುಗಳಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅನ್ನುವರು ದಕ್ಷಿಣ ಕನ್ನಡ ಜಿಲ್ಲೆಯ ಆರಕ್ಷಕ ವರಿಷ್ಠಾಧಿಕಾರಿಗೆ ದೂರಾಗಿ ಕೊಟ್ಟಿದ್ದಾರೆ. ಸಂಬಂಧಿತ ವ್ಯಕ್ತಿಯ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಮತ್ತು ಆ ದೇವಸ್ಥಾನದ ನೌಕರನಾಗಿದ್ದಾಗ ಪಡೆದುಕೊಂಡಿದ್ದಂತಹ ಐಡೆಂಟಿಟಿ ಕಾರ್ಡ್ ಅದನ್ನು ಕೂಡ ಆ ದೂರಿನಲ್ಲೇ ಲಗತ್ತಿಸಿರುವ ಆ ವಕೀಲರುಗಳು ಅದೇ ವ್ಯಕ್ತಿ ಕೆಲವು ದಿನಗಳ ಹಿಂದೆ ಆ ಗ್ರಾಮಕ್ಕೆ ಹೋಗಿ ತಾನು ಹೂತು ಹಾಕಿದ್ದ ಒಂದು ಶವದ ಕಳೇಬರವನ್ನು ತೆಗೆದು ಅದರ ಫೋಟೋಗಳನ್ನು ಕೂಡ ತೆಗೆದಿದ್ದು, ಆ ಫೋಟೋಗಳನ್ನು ಕೂಡ ಆ ದೂರಿನಲ್ಲಿ ಲಗತ್ತಿಸಿ ಆರಕ್ಷಕ ವರಿಷ್ಠಾಧಿಕಾರಿಗೆ ಕೊಡಲಾಗಿದೆ. ಆ ರೀತಿ ನೇತ್ರಾವತಿ ನದಿಯಲ್ಲಿ ತೇಲಿ ಬರುತ್ತಿದ್ದಂತಹ ಪುರುಷ, ಮಹಿಳೆ ಅಥವಾ ಯುವತಿಯರ ಶವಗಳು ಆತ್ಮಹತ್ಯೆಯದ್ದಾಗಿರಬಹುದು ಅಥವಾ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದಿರಬಹುದು ಅನ್ನುವ ತಿಳುವಳಿಕೆ ನನ್ನದಾಗಿತ್ತು. ಆದರೆ ಆ ದೇಹದ ಮೇಲಿರುವ ಗಾಯಗಳನ್ನು ನೋಡಿದ ಸಂದರ್ಭದಲ್ಲಿ ಅದು ಆ ರೀತಿ ಆಗಿರುವಂಥದ್ದಲ್ಲ, ಕೊಲೆ ಆಗಿರಬಹುದು. ಅವುಗಳನ್ನು ಮುಚ್ಚಿಡುವುದಕ್ಕಾಗಿಯೇ ನನ್ನ ಮೇಲ್ವಿಚಾರಕ ಜೀವ ಬೆದರಿಕೆಯನ್ನು ಒಡ್ಡಿ ಅವುಗಳನ್ನು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ರಹಸ್ಯವಾಗಿ ನನ್ನಿಂದ ಹೂತು ಹಾಕಿಸಿದ್ದರು. ಜೀವ ಭಯದಿಂದ ನಾನು ಅದನ್ನೆಲ್ಲ ಮಾಡಿದೆ. ಆದರೆ ಈಗ ನನಗೆ ಪ್ರಾಯಶ್ಚಿತ್ತ ಕಾಡ್ತಾ ಇದೆ. ಅದನ್ನೆಲ್ಲ ಹೇಳಿಬಿಡಬೇಕು ಅನ್ನುವ ತವಕ ಇದೆ. ಅದರಿಂದಾಗಿಯೇ ನಾನು ಈ ಪತ್ರವನ್ನು ವಕೀಲರುಗಳ ಮೂಲಕ ಕೊಡ್ತಾ ಇದ್ದೇನೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೂ ಕೂಡ ಮುಂಚಿತವಾಗಿಯೇ ನನ್ನ ಸಹಿ ಹಾಕಿದ ಪತ್ರವನ್ನು ಕೊಟ್ಟಿದ್ದೇನೆ. ಆರಕ್ಷಕರ ಸಮ್ಮುಖದಲ್ಲಿಯೇ ಆ ಹೂತಿರುವಂತಹ ಶವಗಳನ್ನು ಹೊರಕ್ಕೆ ತೆಗೆಯುವುದಕ್ಕೆ ನಾನು ಆ ಸ್ಥಳಗಳನ್ನೆಲ್ಲ ತೋರಿಸ್ತೇನೆ, ಯಾರು ಅದರ ಹಿಂದೆ ಇದ್ದಾರೆ ಅನ್ನೋ ಹೆಸರನ್ನು ಕೂಡ ಹೇಳ್ತೇನೆ ಅನ್ನುವಂತಹ ಪತ್ರದಲ್ಲಿ ಸಾರಾಂಶವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಆರು ಪುಟಗಳಲ್ಲಿ ಬರೆದಿರುವಂತಹ ವಿವರಗಳನ್ನು ಒಳಗೊಂಡಂತಹ ದೂರಿನ ಪ್ರತಿಯನ್ನು ವಕೀಲರುಗಳು ಆರಕ್ಷಕ ವರಿಷ್ಠಾಧಿಕಾರಿಗೆ ಜುಲೈ ಮೂರನೇ ತಾರೀಕಿನಂದು ಕೊಟ್ಟಿದ್ದಾರೆ. ಸಂಬಂಧಿತ ವ್ಯಕ್ತಿಗೆ ಮತ್ತು ಆತನ ಕುಟುಂಬಕ್ಕೆ ಕಾನೂನಿನ ಅನುಸಾರದಲ್ಲಿ ರಕ್ಷಣೆಯನ್ನು ಕೊಟ್ಟಿದ್ದೇ ಆದರೆ ಆ ವ್ಯಕ್ತಿ ಬರ್ತಾನೆ, ಹೂತಿಟ್ಟಿರುವ ಶವಗಳನ್ನು ಪೊಲೀಸರ ಸಮ್ಮುಖದಲ್ಲಿಯೇ ತೋರಿಸ್ತಾನೆ, ಯಾರು ಅದರ ಹಿಂದೆ ಇದ್ದಾರೆ ಅನ್ನುವ ವಿಚಾರವನ್ನು ಕೂಡ ಹೇಳ್ತಾನೆ ಅನ್ನುವುದನ್ನು ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರವರೆಗೂ ನಾನು ನೈರ್ಮಲ್ಯ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೆ. ಅದಕ್ಕೆ ಸಂಬಂಧಪಟ್ಟ ಐಡೆಂಟಿಟಿ ಕಾರ್ಡು ಕೂಡ ನನ್ನ ಬಳಿ ಇದೆ. ಹನ್ನೊಂದು ವರ್ಷಗಳ ಹಿಂದೆ ನನ್ನ ಕೆಲಸಕ್ಕೆ ನಾನೇ ನೊಂದು ಅಂತಹ ಶವಗಳನ್ನು ಹೂತಿಟ್ಟ ಪ್ರಾಯಶ್ಚಿತ್ತ ಪಾಪಪ್ರಜ್ಞೆಯಿಂದ ಕಾಡಿ ನಾನು ತಲೆಮರೆಸಿಕೊಂಡು ಅನ್ಯ ರಾಜ್ಯಕ್ಕೆ ಓಡಿ ಹೋದೆ. ಇದಕ್ಕೆ ಬಹುಮುಖ್ಯವಾದ ಕಾರಣ ನನ್ನ ಕುಟುಂಬದ ಬಾಲಕಿಯ ಮೇಲೂ ಕೂಡ ಅತ್ಯಾಚಾರವನ್ನು ಎಸಗಲಾಯಿತು. ಅದರ ಪರಿಣಾಮವಾಗಿಯೇ ನಾನು ಊರನ್ನು ತೊರೆದು ಹೋಗಿ ಬೇರೆ ಕಡೆ ನೆಲೆಸಿದ್ದೇನೆ. ನನಗೆ ರಕ್ಷಣೆ ಕೊಡಿ, ಬರ್ತೇನೆ, ಶವಗಳು ಹೂತಿರುವ ಸ್ಥಳಗಳನ್ನು ತೋರಿಸ್ತೇನೆ, ಯಾರು ಮಾಡಿದ್ದಾರೆ ಅನ್ನೋದನ್ನು ಕೂಡ ಹೇಳ್ತೇನೆ. ಹಾಗೆ ನಾನು ಹೂತಿದ್ದ ಆ ಶವಗಳನ್ನೆಲ್ಲ ತೆಗೆದ ನಂತರದಲ್ಲಿ ಅವಕ್ಕೆ ಸಂಪ್ರದಾಯಬದ್ಧವಾಗಿ ಅಂತಿಮ ಸಂಸ್ಕಾರವನ್ನು ನೆರವೇರಿಸಿ ಅದರಿಂದ ಆ ಶವಗಳಿಗೂ ಕೂಡ ಮುಕ್ತಿ ಸಿಗುತ್ತೆ, ನನ್ನ ಪಾಪ ಪ್ರಜ್ಞೆ ಕೂಡ ಕಡಿಮೆ ಆಗುತ್ತೆ.
ಈ ನನ್ನ ಮನವಿಗೆ ನೀವು ಸ್ಪಂದಿಸಿ ಕಾನೂನು ರೀತಿಯ ರಕ್ಷಣೆಯನ್ನು ಕೊಟ್ಟಿದ್ದೇ ಆದರೆ ಕುಟುಂಬ ಸಮೇತ ವಾಪಸ್ಸು ಬರ್ತೇನೆ ಅನ್ನುವಂತಹ ಮಾತುಗಳನ್ನು ಕೂಡ ಆ ವ್ಯಕ್ತಿ ಆಡಿರುವುದನ್ನು ಅಕ್ಷರ ರೂಪದಲ್ಲಿ ಇಳಿಸಿ ವಕೀಲರು ದೂರನ್ನು ಜಿಲ್ಲಾ ಆರಕ್ಷಕ ವರಿಷ್ಠಾಧಿಕಾರಿಗೆ ಕೊಟ್ಟಿದ್ದಾರೆ. ಹಾಗೆಯೇ ಕೆಲವು ಕಡೆ ಶವವನ್ನು ಹೂತಿದ್ದೇನೆ, ಕೆಲವು ಶವಗಳನ್ನು ಸುಟ್ಟಾಕಿದ್ದೇನೆ, ಸಾಕ್ಷ್ಯಾಧಾರಗಳು ಇಲ್ಲದಂತೆ ನಾಶವನ್ನು ಮಾಡಿದ್ದೇನೆ. ಇದೆಲ್ಲದರ ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದ್ದು ಪ್ರಾಯಶ್ಚಿತ್ತವಾಗಿ ಈ ನಿಲುವಿಗೆ ಬಂದಿದ್ದೇನೆ. ದಯವಿಟ್ಟು ಸಹಕರಿಸಿ ಅಲ್ಲಿ ಆಗಿರುವಂತಹ ಅತ್ಯಾಚಾರ ಹತ್ಯೆ ಪ್ರಕರಣಗಳನ್ನು ಭೇದಿಸಿ ನಾನು ಪುರಾವೆಗಳನ್ನು ಕೊಡ್ತೇನೆ ಅನ್ನುವ ಅಂಶಗಳನ್ನು ಕೂಡ ಆ ಪತ್ರದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಬಲವಂತಕ್ಕೆ ಒಳಗಾಗಿ ನಾನು ಈ ಕೃತ್ಯಗಳನ್ನು ಮಾಡಿದ್ದೇನೆ. ನೀವು ತಕ್ಷಣದ ಪ್ರಥಮ ವರ್ತಮಾನ ವರದಿಯನ್ನು ಮಾಡಬೇಕು, ಸಾಕ್ಷಿ ಸಂರಕ್ಷಣೆಯನ್ನು ಮಾಡಬೇಕು, ಪೊಲೀಸ್ ಸಮ್ಮುಖದಲ್ಲಿಯೇ ಆ ಶವಗಳನ್ನೆಲ್ಲ ತೆಗೆಸಲು ಅನುಮತಿಯನ್ನು ಕೊಡಬೇಕು ಮತ್ತು ಪೊಲೀಸರು ಎಲ್ಲ ರೀತಿಯ ರಕ್ಷಣಾ ಕ್ರಮಗಳನ್ನು ನನಗೆ ಒದಗಿಸಬೇಕು ಅನ್ನುವ ಮನವಿಯನ್ನು ದೂರುದಾರ ಮಾಡಿಕೊಂಡಿದ್ದು, ಅದನ್ನು ವಕೀಲರು ಜಿಲ್ಲಾ ಎಸ್ ಪಿ ಅವರಿಗೆ ಕೊಟ್ಟಿರುವುದರಿಂದ ನೇತ್ರಾವತಿ ನದಿ ತೀರದಲ್ಲಿ ಆಗಿರುವಂತಹ ಅತ್ಯಾಚಾರ ಮತ್ತು ಹತ್ಯೆಗಳ ಸರಣಿ ಆರೋಪಗಳಿಗೆ ಒಂದು ಸ್ಪಷ್ಟ ದಿಕ್ಕು ಅಂತಿಮವಾಗಿ ಕಾಣಿಸ್ತಾ ಇದೆ. ಆರಕ್ಷಕ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿದ್ದೇ ಆದರೆ ಆ ಗ್ರಾಮದಲ್ಲಿ ನಡೆದಿರುವಂತಹ ಆ ದೇವಳದ ಹೆಸರಿನಲ್ಲಿ ಆಗಿರುವಂತಹ ಏನೇನು ಅಕ್ರಮಗಳು ಆಗಿವೆಯೋ ಅವೆಲ್ಲ ಬೆಳಕಿಗೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವುದರಿಂದ ಈ ರೀತಿ ವಕೀಲರುಗಳು ದೂರನ್ನು ಸಲ್ಲಿಸಿರುವುದರಿಂದಾಗಿ ಆ ಗ್ರಾಮದಲ್ಲಿನ ವಿಚಾರಗಳು ಮತ್ತಷ್ಟು ರೆಕ್ಕೆ ಪುಕ್ಕಗಳನ್ನು ಕಟ್ಟಿಕೊಂಡು ಇನ್ನಾದರೂ ನ್ಯಾಯ ಸಿಗಬಹುದು, ಅಕ್ರಮ ಮತ್ತು ಆಟಾಟೋಪಗಳಿಗೆ ಕಡಿವಾಣ ಬೀಳಬಹುದು. ಯಾರದೋ ಪ್ರಭಾವಿಯ ಅಥವಾ ಪ್ರಭಾವಿ ಕುಟುಂಬದ ಹೆಸರನ್ನು ಹೇಳಿಕೊಂಡು ಇಂತಹ ಅನಾಚಾರಗಳನ್ನು ಎಸಗಿದವರು ಈಗಲಾದರೂ ಸಿಕ್ಕಿಬೀಳ್ತಾರೆ ಅನ್ನುವಂತಹ ಆಕಾಂಕ್ಷೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಹೊಂದಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ವಕೀಲರುಗಳು ಕೂಡ ಈಗ ನಿಂತಿರುವುದರಿಂದ ಮತ್ತು ಆ ರೀತಿ ಸಾಕ್ಷ್ಯ ಹೇಳಲು ಮುಂದೆ ಬಂದಿರುವ ವ್ಯಕ್ತಿಯ ಆಧಾರ್ ಕಾರ್ಡ್ ಹಾಗೂ ಇತ್ಯಾದಿನ ಕೊಟ್ಟಿರುವುದರಿಂದ ಅಂತಹ ಕುಕೃತ್ಯಗಳನ್ನು ಎಸಗಿಯೂ ಬಚಾವಾಗಿರುವಂಥವರು ಸಿಕ್ಕಿ ಬೀಳುವಂಥದ್ದು, ಅವರಿಗೆ ರಕ್ಷಣೆಯನ್ನು ಕೊಡ್ತಿರುವಂಥವರು ಕೂಡ ಯಾರು ಅನ್ನೋದು ಗೊತ್ತಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವುದರಿಂದ ಪ್ರಚಲಿತ ವಿದ್ಯಮಾನಗಳು ಕರಾವಳಿ ಜಿಲ್ಲೆಯಾದ್ಯಂತ ದೊಡ್ಡ ಸಂಚಲನವನ್ನು ಉಂಟು ಮಾಡಿದೆ.
ನನ್ನ ಗುರುತನ್ನು ಬಹಿರಂಗಗೊಳಿಸಬೇಡಿ, ನಿರಂತರವಾದ ಜೀವ ಬೆದರಿಕೆ ನನಗಿದೆ, ಥಳಿತವನ್ನು ಸಹಿಸಲು ಆಗ್ತಾ ಇಲ್ಲ, ನನ್ನ ಮನಸ್ಸಿನಲ್ಲಿ ಆಗ್ತಾ ಇದ್ದಂತಹ ತೊಳಲಾಟವನ್ನು ಇನ್ನಾದರೂ ಸಮಾಧಾನ ಮಾಡಿಕೊಳ್ಳುವುದಕ್ಕಾಗಿ ಪ್ರಾಯಶ್ಚಿತ್ತಾರ್ಥವಾಗಿ ಈ ನಿಲುವಿಗೆ ಬಂದಿದ್ದೇನೆ, ಎಲ್ಲವನ್ನು ಕೂಡ ಸಾಕ್ಷಿ ಸಮೇತ ಕೊಡ್ತೇನೆ ಅನ್ನುವ ಮಾತುಗಳನ್ನು ಉಲ್ಲೇಖಿಸಿರುವ ದೂರು ಜಿಲ್ಲಾ ಎಸ್ ಪಿ ಅವರಿಗೆ ಸಲ್ಲಿಕೆ ಆಗಿರುವುದರಿಂದ, ವಕೀಲರುಗಳು ಇದರ ಹಿಂದೆ ನಿಂತಿರುವುದರಿಂದ ಆ ಭಾಗದಲ್ಲಿ ಆಗಿರುವಂತಹ ಹತ್ಯೆ ಮತ್ತು ಅತ್ಯಾಚಾರಗಳ ಸರಣಿಗೆ ಇನ್ನಾದರೂ ಮುಕ್ತಿ ಸಿಗಬಹುದಾ ಅಂತ ಕಾಯ್ದು ನೋಡುವ ಕಾಲ ಹತ್ತಿರ ಬಂದು ನಿಂತಿದೆ. ಈಗ ಆರಕ್ಷಕರು ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನುವ ಕುತೂಹಲ ಈ ಭಾಗದ ಜನರಲ್ಲಿ ಹೆಚ್ಚು ಆಗ್ತಾನೇ ಇದೆ. ಈ ಬೆಳವಣಿಗೆಗಳು ಯಾವ ರೀತಿಯ ಅಂತ್ಯವನ್ನು ಕಾಣ್ತವೆ, ಯಾರು ಸಿಕ್ಕಾಕ್ಕೊಳ್ತಾರೆ, ಈ ರೀತಿ ಹೇಳಿಕೊಂಡಿರುವ ವ್ಯಕ್ತಿ ನಿಜಕ್ಕೂ ಆ ಶವಗಳನ್ನು ತೆಗೆದು ತೋರಿಸಿದ್ದೇ ಆದರೆ ಅದೊಂದು ಮಿಸ್ಟರಿಯೇ ಆಗಿ ಉಳಿಯಲಿದೆ. ಎಷ್ಟೋ ದಶಕಗಳಿಂದ ಭೇದಿಸಲು ಆಗದೇ ಇದ್ದಂತಹ ಪ್ರಕರಣಗಳು ಹೊರಕ್ಕೆ ಬಂದು ಯಾರು ಅದರ ಹಿಂದೆ ಇದ್ದಾರೆ ಅನ್ನುವುದು ಬಹಿರಂಗಗೊಳ್ಳುವ ಮೂಲಕ ಸಾಮಾಜಿಕ ನ್ಯಾಯ ಮತ್ತು ದೌರ್ಜನ್ಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗುವಂಥದ್ದು ಆಗುತ್ತೆ ಅನ್ನುವ ಭರವಸೆಯನ್ನು ಇಟ್ಕೊಂಡೇ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.